ಆ ಯಮ್ಮನೇ ಎಂಥದ್ದು ನಿಶ್ವಸ್ತ್ರ ಮಾಡ್ಕೊಬಿಟ್ಟು, ಬೆತ್ತಲೆ ಮಾಡ್ಕೊಬಿಟ್ಟು ಪೊಲೀಸ್ನವ್ರ ಮೇಲೆ, ಮಹಿಳಾ ಪೊಲೀಸ್ನವ್ರ ಮೇಲೆ ಕಚ್ಚಿರೋದು ಎಲ್ಲ ಮಾಡಿ ಮಾಡಿದ್ದಾರೆ. It is very bad. See, ಪೊಲೀಸ್ನವ್ರು ಅರೆಸ್ಟ್ ಮಾಡೋಕ್ಕೆ ಹೋದಾಗ ಎಂಥವಳು ಸುಜಾತ ಹಂಡೆ, ಸುಜಾತ ಹಂಡೆ, ಹಾಂ, ಆ ಯಮ್ಮ ಮಾಡಿರ್ತಕ್ಕಂಥದ್ದು.
ಸುಜಾ ಸುಜಾತ ಸುಜಾತ ಹೌದು, ಮೂರು ಎಫ್ I R ಬೇರೆ ಇತ್ತು ಅವ್ರ ಮೇಲೆ.
ಅದರಿಂದ ಸಿ ಪೊಲೀಸ್ನವರು ಇರೋದು ಯಾಕೆ? ಕಂ ಕಂ ಅವ್ರ ಮೇಲೆ ಕಂಪ್ಲೇಂಟ್ ಆಗಿತ್ತು, ಎಫ್ ಐ ಆರ್ ಆಗಿತ್ತು. ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಹೋದಾಗ, ವಿಚಾರಣೆ ಮಾಡೋಕ್ಕೆ ಹೋದಾಗ ಅವ್ರಿಗೆ ಅವ್ರ ಮೇಲೆ ಕಚ್ಚಿ ಮಾಡಿ, ಅದು ಸುಮಾರು ಹತ್ತು ಜನಕ್ಕೂ ಹೆಚ್ಚು ಮಹಿಳಾ ಪೊಲೀಸ್ನವರಿದ್ದರು, ಅಂಥದ್ರಲ್ಲಿ ಮಾಡಿದ್ದಾರೆ. ಸೊ ಅದರಿಂದ ಸಿ ಕಾನೂನನ್ನು ಯಾರೂ ಕೂಡ ಕೈಗೆ ತಗೊಳ್ಳಬಾರ್ದು. ಕಾನೂನು ಕೈಗೆ ತಗೊಂಡ್ರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೋಬೇಕಾಗುತ್ತೆ.
ಸರ್, ಅನ್ನಭಾಗ್ಯ ಅಕ್ಕಿ ಇದೆ ಸರ್. ಈಗ ಅನ್ನಭಾಗ್ಯ ಅಕ್ಕಿ ಇದೆಯಲ್ಲ ಸರ್, ಈಗ ನೀವು ಹಸಿದರ ಹೊಟ್ಟೆ ತುಂಬಿಸ್ಬೇಕಂತೇಳಿ ಅಂತಿದಾರ ಸರ್.
ಹಾಂ ಹಾಂ
ಕೆಲವೊಂದಿಷ್ಟು ಜನರು ಏನಂದ್ರೆ ಇದನ್ನೇ ಒಂದು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಟನ್ ಗಂಟ್ಲೆ ಏನಂದ್ರೆ ಬೇರೆ ಬೇರೆ ರಾಜ್ಯಕ್ಕೆ ಸಾಗಿಸ್ತಾ ಇದ್ದಾರೆ ಸರ್. ಹಾವೇರಿಯಲ್ಲೇ ಇದೆ ಸರ್.
ಅದಕ್ಕೆ ಕೇಳಪ್ಪ ಇಲ್ಲಿ, ಕೇಳಯ್ಯ ಇಲ್ಲಿ, ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ದು, ಅದಕ್ಕೆ ಈಗ.
ಈಗ ಎಫ್ I R ಆಗಿದೆ, ಯಾರು ಸಹ ಅದು.